ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸುಭಾಷ್ ಗೌಡ. ನಾನು ನನ್ನಿಂದ ಸಾಧ್ಯ ಆದಷ್ಟು ನನ್ನ ಗುರುಗಳಲ್ಲಿ ನಮ್ಮ ಸನಾತನ ವೈದ್ಯ ಪದ್ಧತಿ ಅಂತ ಏನಿದೆಯೋ, ನಮ್ಮ ಜನಗಳಿಗೆ ಬರೋ ಸಮಸ್ಯೆಗೆ ಪ್ರತಿಯೊಂದು ಪ್ರಾಬ್ಲಮ್ಗೂ ಒಂದೊಂದು ಔಷಧಿ ಅಂತ ತಿಳಿಸ್ತಾ ಬರ್ತಿರ್ತೀನಿ. ನನಗೆ ಗೊತ್ತಿರೋದು, ನನ್ನ ಗುರು ಹಿರಿಯರು ನನಗೆ ಏನು ಕಳಿಸ್ಕೊಟ್ಟವರೋ ಅದನ್ನು ತಿಳಿಸ್ತಿದ್ವಿ. ಈ ಸಂಚಿಕೆಯಲ್ಲಿ ನಿಮಗೆ ತುಂಬ ಅದ್ಭುತವಾದ, ಪ್ರತಿಯೊಬ್ಬರಿಗೂ ಬೇಕಿರೋದು, ನೂರಕ್ಕೆ ತೊಂಬತ್ತು ಜನಕ್ಕೆ ಈ ಔಷಧಿ ಎಲ್ಲರಿಗೂ ಬೇಕಿರುವಂಥದ್ದು. ಯಾಕಂದರೆ ಈ ಕಾಲದಲ್ಲಿ ಪ್ರತಿಯೊಬ್ಬರು ತಿಂತಾ ಇರೋ ಆಹಾರಗಳು ಅಥವಾ ಅವರ ನಡವಳಿಕೆ, ಅವರ ಜೀವನ ಶೈಲಿ ಬದಲಾವಣೆ ಆಗಿರೋದ್ರಿಂದ ಸ್ಥೂಲ ಕಾಯಿಲ, ವೆಯ್ಟ್ ಜಾಸ್ತಿ ಆಗೋದು, ಬೊಜ್ಜು ಜಾಸ್ತಿ, ಹೊಟ್ಟೆ ಬಂದ್ಬಿಟ್ಟಿದೆ, ಕೆಲವು ಪರ್ಸನಲ್ ಪಾರ್ಟ್ಸ್ ಎಲ್ಲ ದಪ್ಪ ಆಗಿದೆ, ಇನ್ನು ಕೆಲವ್ರಿಗೆ ನಡೆಯೋಕ್ಕಾಗ್ತಿಲ್ಲ, ಮೊಣಕಾಲು ನೋವುಗಳು ಬರ್ತಿದೆ, ಕೆಲಸ ಮಾಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಈ ಟೀ ಕಾಫಿ ಕುಡಿಯೋದ್ರಿಂದ ಹೊಟ್ಟೆ ತುಂಬ ಮುಂದೆ ಬಂದ್ಬಿಟ್ಟಿದೆ, ಗ್ಯಾಸ್ಟ್ರಿಕ್ಕಿಂದ ಹೊಟ್ಟೆ ಮುಂದೆ ಬಂದಿದೆ, ಕೆಲವ್ರಿಗೆ ಫ್ರೀ ಮೋಷನ್ ಇಲ್ಲ, ಈ ಫ್ರೀ ಮೋಷನ್ ಇಲ್ದಿರ ಈ ಥರ ಆಗಿರೋದ್ರಿಂದ ಫೈಲ್ಸ್ ಬರ್ತಿದೆ. ಈ ಎಲ್ಲ ಥರ ವೆಯ್ಟ್ ಲಾಸ್ ಪ್ರಾಬ್ಲಮ್ ಆಗಲಿ, ಕೆಟ್ಟ ನೀರು, ಕೆಟ್ಟ ರಕ್ತ, ಬೊಜ್ಜು, ಕೊಬ್ಬು ಇವೆಲ್ಲ ಕ್ಲಿಯರ್ ಆಗೋಕೆ, ಕರಗಕ್ಕೆ ಅಂತ ಒಂದು ಮನೆ ಮದ್ದು ನಮ್ಮ ಋಷಿ ಮುನಿಗಳು ಆ ಕಾಲದಿಂದ ನಮ್ಮ ಗುರು ಹಿರಿಯರು ಏನು ಮಾಡ್ಕೊಂಬಂದವರು, ಯಾವುದನ್ನು ಮಾಡಿದ್ರೆ ಅದ್ಭುತವಾದ ರಿಸಲ್ಟ್ ಬರುತ್ತೋ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಶ್ರದ್ಧೆಯಿಂದ ಪೆನ್ನು ಪೇಪರ್ ತಗೊಂಡು ಪ್ರತಿಯೊಬ್ಬರು ಇದನ್ನು ಬರ್ಕೊಂಡು ನಾನು ಹೆಂಗೆ ಹೇಳ್ತೀನೋ ಅದೇ ಥರ ನೀವು ಮಾಡ್ಕೊತಾ ಬನ್ನಿ. ಒಂದು ಎರಡು ಮೂರು ತಿಂಗಳಲ್ಲಿ ಕಂಪ್ಲೀಟಾಗಿ ನೀವು ಝೀರೋ ಸೈಜ್ ಆಗೋದು ಗ್ಯಾರಂಟಿ. ಯಾಕಂದರೆ ಈ ಈ ಕಾಲದಲ್ಲಿ ಭಾಳಷ್ಟು ಜನ ಯಾವ್ದಾರೋ ಒಂದು ವಿದ್ಯೆ ಕಲ್ಸ್ಕೊಡ್ಬೇಕು ಅಂದರೆ ಹೊಟ್ಟೆ ಉರ್ಕೊಂಡು ಸಾಯ್ತಾರೆ. ಕೊಟ್ಬಿಟ್ರೆ ಎಲ್ಲರೂ ಎಲ್ಲಿ ಬದುಕ್ಬಿಡ್ತಾರೋ, ನಮ್ಗೆಲ್ಲಿ ಸಿಗಲ್ವೋ ಅಂತ. ಸಿಗಲ್ಲ ಅಂತ ಅನ್ಕೊಂಡು ಅನ್ಕೊಂಡೆ ಈ ವಿದ್ಯೆಗಳು ಎಷ್ಟೋ ಈ ಕಾಲದ ಜನಕ್ಕೆ ಸಿಗ್ದಿರ ಹಾಳಾಗೋಗ್ಬಿಟ್ಟಿದೆ. ಒಳ್ಳೆ ಒಳ್ಳೆ ಗುರುಗಳನ್ನ ಕಳ್ಕೊಂಡ್ಬಿಟ್ಟು ರೋಗ ಆಗಿ ದುಡ್ಡು ಹಾಸ್ಪಿಟ್ಲಿಗೆ ಮಡಗ್ತಿದ್ದೀರಾ. ದುಡ್ಡು ಕೊಟ್ಟು ನೀವೇ ರೋಗ ತರಿಸ್ಕೊಂತಿದ್ದೀರಾ, ಮತ್ತೆ ಅದನ್ನ ವಾಸ ಮಾಡ್ಕೊಳ್ಳೋಕೆ ನೀವೇ ದುಡ್ಡು ಖರ್ಚು ಮಾಡ್ತಿದ್ದೀರಾ. ರೋಗ ಬರ್ಸ್ಕೊಳ್ಳೋದಕ್ಕೆ, ರೋಗ ವಾಸ ಮಾಡ್ಕೊಳ್ಳೋಕೆ ನಿಮ್ಮ ಜೀವನ ಪೂರ್ತಿ ದುಡಿಯೋದೇ ಸರಿ ಹೋಗ್ತಿದೆ. ಅಷ್ಟು ಬಿಟ್ಟು ನೀವೇನು ಸಾಧನೆ ಮಾಡ್ತಾ ಇಲ್ಲ. ಹಂಗಾಗಿ ಶ್ರದ್ಧೆಯಿಂದ ಈ ಔಷಧಿನ ಪ್ರತಿಯೊಬ್ಬರು ನೋಡಿಕೊಂಡು ಬಳಸ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಈ ವೆಯ್ಟ್ ಲಾಸ್ ಯಾರ್ಯಾರು ಆಗ್ಬೇಕು ಅನ್ಕೊಂಡಿದ್ರೋ ಅದಕ್ಕೆ ಬೇಕಾಗಿರೋ ಐಟಮ್ಗಳು ಏನಪ್ಪ ಅಂತ ಹೇಳ್ತೀನಿ ನೋಡಿ. ಇವಾಗ ನೋಡಿ, ಇದು ಬಂದು ಕಾಳು ಮೆಣಸು, ಪೆಪ್ಪರ್, ಪ್ರತಿಯೊಬ್ಬರು ಅಡುಗೆಯಲ್ಲಿ ಬಳಸೋದು. ಈ ಪೆಪ್ಪರ್ನ ತಗೊಂಬಂದು ಹುರಿದಿಟ್ಕೊಳ್ಳಿ. ಅದೇ ರೀತಿ ಇಲ್ಲಿ ನೋಡಿ, ಇದು ಬಂದು ಕಕ್ಕೆ ಮರ, ಕಕ್ಕೆ ಮರದ ಬಂಕೆ, ಇದು ಅಂಟು. ಆ ಮರನ ಹಂಗೆ ಹೊಡೆದ್ರೆ ಅದರಿಂದ ಬಂಕೆ ಹಾಲ್ ತರ ಬಂದು ಗಡ್ಡೆ ಕಟ್ಟಿ ಈ ತರ ಆಗುತ್ತೆ. ಈ ಕಕ್ಕೆ ಮರದ ಅಂಟು, ಈ ಅಂಟನ್ನ ನೀವು ತಗೊಂಬಂದು ಸುಮ್ಮನೆ ಲೈಟಾಗಿ ಹಂಗೆ ಹುರಿದಿಟ್ಕೊಳ್ಳಿ.
ಅದೇ ರೀತಿ ಇಲ್ಲಿ ನೋಡಿ, ಇದು ಸೈಂಧ ಲವಣ, ಪಿಂಕ್ ಸಾಲ್ಟ್ ಅಂತ ಕೂಡ ಕರೀತಾರೆ. ಎಲ್ಲ ಕಡೆ ಸಿಗುತ್ತಿದೆ ಅಂಗಡಿಯಲ್ಲಿ. ಇದನ್ನ ತಗೊಂಬಂದು ಒಂದು ಕಲವುದಲ್ಲಿ ಹಾಕಿ, ಇದು ನೂರು ಗ್ರಾಮ್ ಇದ್ರೆ ಇನ್ನೂರು ಗ್ರಾಮ್ ನಿಂಬೆ ರಸ ಹಿಂಡ್ಬಿಟ್ಟು ಚೆನ್ನಾಗಿ ಅರೀರಿ. ಅರ್ದು ಬಿಸಿಲ್ಗೆ ಹಾಕ್ಬಿಡಿ. ಬಿಸಿಲ್ಗೆ ಹಾಕಿ ಒಣಗಿ ಮತ್ತೆ ಉಪ್ಪಾಗುತ್ತೆ. ಉಪ್ಪಾದ್ಮೇಲೆ ಮತ್ತೊಂದ್ಸಲ ಅರ್ದು ಬಿಟ್ಟು ಬಿಸಿಲಿಗೆ ಹಾಕ್ಬಿಟ್ಟು ಉಪ್ಪಾಗುತ್ತೆ. ಈ ತರ ಎರಡು ಸಲ ನಿಂಬೆ ರಸ ಒಯ್ದು ಚೆನ್ನಾಗಿ ಅರ್ದು ಒಣಗಿಸ್ಬಿಟ್ರೆ ಇದು ಶುದ್ಧಿ ಆಗುತ್ತೆ. ಅವಾಗ ಬಳಸಿದ್ರೆ ಅದ್ಭುತವಾಗಿ ರಿಸಲ್ಟ್ ಬರುತ್ತೆ. ಅದೇ ರೀತಿ ನೋಡಿ, ಇದು ಬಂದು ನೆಲ ತಂಗಡಿ ಸೊಪ್ಪು. ಈಗ ನಿಮ್ಗೆ ಇದು ಶಾಪಲ್ಲೂ ಸಿಗುತ್ತೆ, ಹೊಲಗಳು, ಗದ್ದೆಗಳು, ಕೆರೆಗಳಲ್ಲಿ ಬೇಜಾನ್ ಕಡೆ ಇರುತ್ತೆ ನೆಲ ತಂಗಡಿ ಅಂತ. ಮಾಮೂಲಿ ತಂಗಡಿ ಸೊಪ್ಪು ನಮ್ಗೆ ಎಲ್ಲಾ ಕಡೆ ಹೂವ ಯೆಲ್ಲೋ ಕಲರ್ ದೊಡ್ಡ ಗಿಡ ಇರುತ್ತೆ. ಇದು ಬಳ್ಳಿ, ನೆಲದಲ್ಲೇ ಅರಳ್ಕೊಂಡು ಬೆಳೆಯುವಂತ ಗಿಡ. ಇದನ್ನ ತಗೊಂಬಂದು ಪೌಡರ್ ಮಾಡಿ ಇಟ್ಕೊಳ್ಳಿ. ನೀವು ಸ್ವಂತವಾಗಿ ತಂದೆ ಪೌಡರ್ ಮಾಡ್ಬೇಕು, ಪೌಡರ್ಗಳು ತಂದ್ರೆ ಕೆಲಸ ಮಾಡಲ್ಲ. ಅದೇ ರೀತಿ ಇಲ್ಲಿ ನೋಡಿ, ಇದು ಸುನಾಮುಖಿ. ಈ ಸುನಾಮುಖಿ ಎಲೆ ನಿಮ್ಗೆ ಗಿಡ ಸಿಕ್ಕಿದ್ರೆ ಕಿತ್ಕೊ ಬರ್ಬೋದು, ಇಲ್ಲಾಂದ್ರೆ ಅಂಗಡಿಯಲ್ಲೇ ತಗೊಂಬಂದು ನೀವೇ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಬಂದು ಇಪ್ಲಿ. ಇದನ್ನ ಸಣ್ಣ ಇಪ್ಲಿ ಅಂತ ಕರೀತು. ಇದರಲ್ಲಿ ಗಜಿಪ್ಲಿ ಅಂತ ದೊಡ್ಡದು ಬರುತ್ತೆ, ಅದು ಬೇರೆ ಇದು ಬೇರೆ. ಸಣ್ಣ ಇಪ್ಲಿಯನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಬಂದು ಪೌಡರ್ ಮಾಡ್ಕೋಬೇಕು. ಲೈಟಾಗಿ ಬಾಣ್ಲಿಲಿ ಹಾಕಿ ಹುರಿದ್ಬಿಟ್ಟು ಆರ್ದ ಮೇಲೆ, ಬಿಸಿ ಆರ್ದ ಮೇಲೆ ಇದನ್ನ ಪೌಡರ್ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ನೋಡಿ, ಇದು ನಮ್ಗೆ ಉತ್ರೇಣಿ ಅಕ್ಕಿ, ಉತ್ರೇಣಿ ಗಿಡ ಅಂತ ರೋಡ್ ಕಡೆ ಎಲ್ಲ, ಹೊಲಗಳು ಎಲ್ಲಾ ಕಡೆ ಸಿಗೋದೆ. ಪ್ರತಿಯೊಬ್ಬರಿಗೂ ಈ ಬೀಜಗಳು ಪ್ಯಾಂಟ್ಗೆ, ಬಟ್ಟೆಗಳಿಗೆ ಮೆತ್ಕೊಂತಾನೆ ಇರುತ್ತೆ. ಈ ಇದೊಂದು ನೂರು ಗ್ರಾಮು ನಿಮ್ಗೆ ಇಷ್ಟ ಬಂದಷ್ಟು ಇದೆಲ್ಲ ಒಂದೇ ಸಮಾನವಾಗಿ ತಗೊಂಬಂದು ಕುಟ್ಟಿ ಪೌಡರ್ ಮಾಡಿ ಇಟ್ಕೊಳ್ಳಿ ನುಣ್ಣಗೆ. ಇಲ್ಲಿ ನೋಡಿ, ಇದು ಬಂದು ಅಳಲೆಕಾಯಿ. ಈ ಅಳಲೆಕಾಯಿ ಕೂಡ ತಗೊಂಬಂದು ಒಡೆದು ಬಿಟ್ಟು ಇದರಲ್ಲಿರೋ ಬೀಜ ತೆಗೆದು ಈ ಮೇಲ್ಗಡೆ ಒಟ್ಟು ಮಾತ್ರನೇ ತೂಕ ಹಾಕಿ ಪೌಡರ್ ಮಾಡಿಟ್ಕೊಳ್ಳಿ. ಅದೇ ರೀತಿ ತಾರೆಕಾಯಿ. ಈ ತಾರೆಕಾಯಿ ಕೂಡ ಅಷ್ಟೇ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲ ಗಿಡಗಳಿದ್ರೆ ನೀವು ಸ್ವಂತವಾಗಿ ಶೇಖರಣೆ ಮಾಡ್ಕೊಂಬಂದು ಒಡೆದು ಒಳಗಡೆ ಬೀಜ ಇರುತ್ತೆ, ಅದನ್ನ ತೆಗೆದುಬಿಟ್ಟು ಇದನ್ನು ಕೂಡ ಪೌಡರ್ ಮಾಡಿ ಇಟ್ಕೋಬೇಕು. ನೋಡಿ, ಪ್ರತಿಯೊಬ್ಬರು ಅಡಿಗೆಗೆ ಬಳಸೋಂಥದ್ದೇ ಇದು ದಾಲ್ಚಿನ್ ಚಕ್ಕೆ. ನಿಮ್ಗೆಲ್ಲರಿಗೂ ಶಾಪಲ್ಲಿ ಸಿಗುವಂಥದ್ದೇ ಇದು ದಾಲ್ಚಿನ್ ಚಕ್ಕೆ. ಈ ದಾಲ್ಚಿನ್ ಚಕ್ಕೆ ಕೂಡ ತಗೊಂಬಂದು ಲೈಟಾಗಿ ಸುಮ್ಮನೆ ಹಂಗೆ ಹುರಿದ್ಬಿಟ್ಟು ಅರ್ಧ ಪರ್ಧ ಬಿಸಿ ಆದ್ರೆ ಸಾಕು, ಅದನ್ನ ಕುಟ್ಟಿ ಪೌಡರ್ ಮಾಡಿಟ್ಕೊಳ್ಳಿ. ಇಲ್ಲಿ ನೋಡಿ, ಇದು ಬಂದು ನಿಮಗೆ ಚೇಪೆ ಗಿಡ, ಪ್ಯಾರ್ಲೆ ಹಣ್ಣು, ಚೇಬೆಕಾಯಿ ಅಂತೀವಲ್ಲ, ಚೇಬೆ ಮರದ ಗಿಡದ ಎಲೆ, ನುಗ್ಗೆ ಸೊಪ್ಪು, ಅದೇ ರೀತಿ ನಮಗ್ ಬಂದ್ರಿ ಸೊಪ್ಪು, ಬಂದೇರಿ ಎಲೆ ಅಂತ ಪ್ರತಿಯೊಬ್ರು ಗೊತ್ತು. ಕುರಿಕಾಯವರೆಲ್ಲ ಅದನ್ನೇ ಪರಕೆ ಮಾಡ್ಕೊಂಡು ಬಳಸ್ತಿದ್ರು. ಆ ಮೂರು ಎಲೆ ತಗೊಂಬಂದು ಒಣಗಿಸಿ ಸಮಾನವಾಗಿ ತಗೊಂಡು ಪೌಡರ್ ಮಾಡಿ ಇಟ್ಕೊಳ್ಳಿ. ಆ ಪೌಡರ್ನ ಸೇರಿಸ್ಕೋಬೇಕು. ನೋಡಿ, ಇದು ಬಂದು ಶುಂಠಿ, ಒಣ ಶುಂಠಿ. ಈ ಒಣ ಶುಂಠಿ ತಗೊಂಬಂದು ಸುಮ್ಮನೆ ಲೈಟಾಗಿ ಹುರಿದ್ಬಿಟ್ಟು ಕುಟ್ಟಿ ಪೌಡರ್ ಮಾಡಿ ಇಟ್ಕೋಬೇಕು.
ಇಲ್ಲಿ ನೋಡಿ, ಇದು ವಾಮ್. ಈ ವಾಮು ಜೀರಿಗೆ ಎಷ್ಟೋ ಜನ ಬರೀ ಇವೆರಡನ್ನೇ ಕಷಾಯ ಮಾಡಿ ಕುಡಿದು ಕುಡಿದು ಏನೋ ಲೈಟಾಗಿ ಫ್ರೀ ಮೋಷನ್ ಆಗಿರುತ್ತೆ. ಇದನ್ನು ಕೂಡ ಇದ್ರ ಜೊತೆ ಹುರಿದು ಪೌಡ್ರ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದು ಬಂದು ಜೀರಿಗೆ. ಈ ಜೀರಿಗೆ ಕೂಡ ತಗೊಂಬಂದು ಹುರಿದು ಪೌಡ್ರ್ ಮಾಡ್ಕೋಬೇಕು. ಉರಿಯೋನ ಕರ್ರಗೆಲ್ಲ ಉರಿಯೋದು, ಹದವಾಗಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಲಾಸ್ಟಾಗಿ ನಿಮಗೆ ಇದನ್ನೇ ಸೂರ್ಯಕಾರ ಅಥವಾ ಪೆಟ್ಲುಪ್ಪು ಅಂತ ಕರಿತೀವಿ ನಾವು. ಇದನ್ನ ಒಂದ್ ನೂರು ಗ್ರಾಮ್ ಸೂರ್ಯಕಾರ ತಗೊಂಬಂದು ಶಾಪಲ್ಲಿ ಸಿಗುತ್ತೆ. ಇದನ್ನ ಒಂದ್ ಲೀಟರ್ ನೀರ್ಗೆ ಹಾಕಿ ಒಂದು ಕಬ್ಬಿಣದ ಬಾಣಲಿಯಲ್ಲಿ ಬೇಯಿಸ್ಬೇಕು. ಇದು ಬೆಂದು ಆ ಒಂದ್ ಲೀಟರ್ ನೀರೆಲ್ಲ ಸೀದು ಇಮುರಿ ಮತ್ತೆ ಇದು ಪುಡಿ ಪುಡಿಯಾಗಿ ಉಪ್ಪು ತರ ಆಗುತ್ತೆ, ಸಣ್ಣಕ್ಕೆ ತುಂಬಾ ಸ್ಮೂತ್ ಆಗುತ್ತೆ. ಆ ಸ್ಮೂತ್ ಆಗಿರೋದನ್ನ ತಗೊಂಡು ತಣ್ಣಗೆತ್ತಿ ಬಾಣ್ಲಿ ತೆಗೆದು ಸೈಡ್ಗೆ ಇಡ್ಬೇಕು ತಣ್ಣಗಾಗುವಂತ. ತಣ್ಣಗಾದ್ಮೇಲೆ ಮತ್ತೆ ಒಂದ್ ಲೀಟರ್ ನೀರು ಇದು ಬೇಯಿಸ್ಬೇಕು. ಈ ತರ ಒಂಬತ್ತು ಲೀಟರ್ ನೀರು ಈ ನೂರು ಗ್ರಾಮ್ ಪೆಟ್ಲುಪ್ಪು ಉಯ್ಯೋದು ಬೇಯಿಸೋದು, ತಣ್ಣಗಾದ್ಮೇಲೆ ಎತ್ತಿಡ್ಬೇಕು. ಈ ತರ ಒಂಬತ್ತು ಸಲ ಮಾಡಿದ್ರೆ ಇದು ಪರಿಪೂರ್ಣ ಶುದ್ಧಿ ಆಗುತ್ತೆ. ಈ ತರ ಶುದ್ಧಿ ಆದ್ಮೇಲೆ ಇವಷ್ಟು ವಸ್ತುಗಳನ್ನ ಪೌಡ್ರ್ಗಳೆಲ್ಲ ಮಾಡ್ಕೊಂಡು ಆ ನಂತರ ಸಮಾನವಾಗಿ ಪೌಡ್ರ್ ಆದ್ಮೇಲೆ ಸಮಾನವಾಗಿ ತೂಕ ಹಾಕೊಳ್ಳಿ. ನೂರು ನೂರು ಎಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೂಕ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮತ್ತೊಂದ್ಸಲ ಮಿಕ್ಸಿಗೆ ಹಾಕ್ಬಿಡಿ. ಮಿಕ್ಸ್ ಆದ್ಮೇಲೆ ಆದ್ರೆ ಆಗಿರೋ ಮಿಕ್ಸ್ ಆಗಿರೋದನ್ನ ತಗೊಂಡು ಒಂದು ಗಾಜು ಬಾಟ್ಲು ಅಥವಾ ಯಾವ್ದಾರ ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಂಡು ಪ್ರತಿದಿನ ಊಟಕ್ಕೆ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಸಂಜೆ ಒಂದು ಟೇಬಲ್ ಸ್ಪೂನ್ ಪೌಡರ್, ಹತ್ತು ಗ್ರಾಮ್ ಅಷ್ಟು ಪೌಡ್ರು ಹಾಕಿ ಎರಡರಿಂದ ಮೂರು ಲೋಟ ನೀರು ಇದು ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಕುದಿಸಿ ಕಷಾಯ ಮಾಡಿಕೊಂಡು ಕುಡಿತಾ ಬರ್ಬೋದು. ಬೆಳಗ್ಗೆ ಸಂಜೆ ಎರಡು ಹೊತ್ತು. ಇದನ್ನ ಫಿಲ್ಟರ್ ಮಾಡಾದ್ರೂ ತಗೊಳ್ಳಿ, ಫಿಲ್ಟರ್ ಇಲ್ದಿರಾದ್ರೂ ತಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ತಗೊಂಡು ನೀವು ವಾಕಿಂಗ್ ಆಗಲಿ, ಜಾಕಿಂಗು, ರನ್ನಿಂಗು ಅಥವಾ ಯೋಗ ನೀವೇನೇನು ಮಾಡ್ಬೇಕು ಅನ್ಕೊಂಡಿದ್ರೆ ಅದನ್ನ ಮಾಡ್ಕೊಳ್ಳಿ. ಇನ್ನೂ ರಿಸಲ್ಟ್ ಫಾಸ್ಟ್ ಆಗಿರುತ್ತೆ. ಈ ಔಷಧಿ ಬಳಸಿದ್ರೆ ಎಷ್ಟು ಕಡಿಮೆ ಆಗ್ಬೋದು, ಎಷ್ಟು ಡೌನ್ ಆಗುತ್ತೆ ಅಂದರೆ ಒಬ್ಬೊಬ್ಬರು ಒಂದು ಕೋರ್ಸಲ್ಲಿ ಮೂರು ಕೆ ಜಿ, ನಾಲ್ಕು, ಐದು, ಒಂಬತ್ತು, ಹತ್ತು ಇದೇ ಔಷಧಿಯಲ್ಲಿ ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿನೂ ಆಗಿದ್ದಾರೆ. ಹಂಗಂತ ಎಲ್ಲರೂ ಅಷ್ಟೇ ಆಗಲ್ಲ. ಒಬ್ರು ಮೂರು ಕೆ ಜಿ ಆಗ್ತಾರೆ, ಒಬ್ರು ಹತ್ತು ಕೆ ಜಿ ಆಗ್ತಾರೆ, ಐದು ಕೆ ಜಿ ಆಗ್ತಾರೆ, ನಾಲ್ಕು ಕೆ ಜಿ ಆಗ್ತಾರೆ. ಯಾಕಂದ್ರೆ ಕೆಲವ್ರ ಬಾಡಿ ತುಂಬ ಗಟ್ಟಿ ಮುಟ್ಟಿಯಾಗಿ ಚೆನ್ನಾಗಿ ತಿಂದು ಬೆಳೆದಿರೋ ಶರೀರ ಇರುತ್ತೆ. ಕೆಲವ್ರ ಬಾಡಿ ನೀರು ಕುಡಿದು ಜಾಸ್ತಿ ದಪ್ಪ ಆಗಿರುತ್ತೆ, ನೀರು ಕುಡಿದಿರೋ ದಪ್ಪ ಆಗಿರುತ್ತೆ. ಬರೀ ಬೊಜ್ಜು, ನೀರು, ಕೊಲೆಸ್ಟ್ರಾಲ್, ಕೊಬ್ಬು, ಗಟ್ಟಿಮುಟ್ಟು ಮೈ ಶರೀರ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಹಂಗಾಗಿ ರಿಸಲ್ಟ್ ಕೂಡ ಒಬ್ಬೊಬ್ರ ಮೇಲೆ ಒಂದೊಂದು ಥರ. ಬಟ್ ಖಂಡಿತವಾಗ್ಲೂ ಯಾರಿಗೆ ಆದರೂ ರಿಸಲ್ಟ್ ಇದ್ದೇ ಇರುತ್ತೆ. ಎಷ್ಟೋ ಅಷ್ಟು ರಿಸಲ್ಟ್ ಮೂರು ಕೆ ಜಿ, ಐದು ಕೆ ಜಿ, ನಾಲ್ಕು ಕೆ ಜಿ ಇರುತ್ತೆ. ಇದನ್ನ ಪ್ರತಿಯೊಬ್ಬರು ಬಳಸ್ಕೊಂತ ಬನ್ನಿ. ಇದು ಬಳಸುವಷ್ಟು ಕಾಲ ಚಿಕನು, ಟೀ, ಕಾಫಿ, ಮೊಸರು, ಮೈದಾ, ಕೋಳಿ ಮೊಟ್ಟೆ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಸ್ವಲ್ಪ ಸ್ಪೀಡ್ಗಳು ಕಂಟ್ರೋಲ್ ಮಾಡ್ಕೊಳ್ಳಿ. ಮಿಕ್ಕಿದ್ದ ಆಹಾರಗಳೆಲ್ಲ ಬಳಸ್ಬೋದು. ಜಾಸ್ತಿಯಾಗಿ ತಿನ್ಬೇಕಿರೋದು ನಿಂಬೆ ರಸ, ಎಳ್ನೀರು, ಮಜ್ಜಿಗೆ, ಮೋಸಂಬಿ, ಆರೆಂಜು, ದಾಳಿಂಬೆ, ಅದೇ ರೀತಿ ನಿಮಗೆ ಕ್ಯಾರೆಟು, ಬೀಟ್ರೋಟು ಈ ಜ್ಯೂಸುಗಳು ಜಾಸ್ತಿ ತಗೊಳ್ಳಿ. ಬೋದುಗು ಮೊಳಕೆ ಮುಖ್ಯವಾಗಿ ಇವು ಇಂಪಾರ್ಟೆಂಟ್. ಈ ಜ್ಯೂಸ್ಗಳನ್ನ ಬಳಸ್ಕೊಂತ ಆಹಾರ ಕಡಿಮೆ, ಈ ಲಿಕ್ವಿಡ್ ರೂಪ, ಜ್ಯೂಸಿನ ರೂಪ ಜಾಸ್ತಿ ತಗೊಂತ ಬನ್ನಿ. ಆದರೆ ಜ್ಯೂಸ್ ಅಂದ್ಕೊಳ್ಳೆ ಭಾಳಷ್ಟು ಜನ ಅಂಗಡಿಲಿರೋ ಜ್ಯೂಸ್ ತಗೊಳಕ್ ಹೋಗ್ತೀರಿ, ಯಾವತ್ತೂ ಅದನ್ನ ಮಾಡಬೇಡಿ. ಮನೆಯಲ್ಲಿ ನೀವು ಸ್ವಂತವಾಗಿ ನಿಮ್ಗೆ ಬೇಜಾನ್ ಸೊಪ್ಪುಗಳಿದೆ, ಹೀರೆಕಾಯಾಗಿ ಜ್ಯೂಸ್ ಮಾಡಿ, ಸೋರೆಕಾಯಾಗಿ ಜ್ಯೂಸ್ ಮಾಡಿ, ಸೌತೆಕಾಯಿ ಮಾಡ್ಕೊಳ್ಳಿ. ಇವ ಯಾವುದೇ ಜ್ಯೂಸ್ಗಳು ಮಾಡ್ಕೊಂಡು ಕುಡಿತಾ ಬರ್ಬೋದು. ಸ್ವಲ್ಪ ಸಕ್ಕರೆ, ಮಧುರವಾದ ಆಹಾರ ಕಡಿಮೆ ಬಳಸಿ. ನಮಗೆ ಬಾಯಿಗೆ ರುಚಿ ಬೇಕಂದಾಗ ಬೆಲ್ಲ ಹಾಕ್ಕೋಬೋದು, ಸಕ್ಕರೆ ಬೇಡ. ಇದನ್ನ ಒಂದು ತಿಂಗಳಾಗ್ಲಿ, ಎರಡು ತಿಂಗಳಾಗ್ಲಿ, ಮೂರು ತಿಂಗಳಾಗ್ಲಿ ಬಳಸ್ಕೊಂತ ಬಂದ್ರೆ ಖಂಡಿತವಾಗ್ಲೂ ನಿಮ್ಮ ಶರೀರದಲ್ಲಿರೋ ಕೊಬ್ಬು, ಕೊಲೆಸ್ಟ್ರಾಲು, ಕೆಟ್ಟ ನೀರು, ಕೆಟ್ಟ ರಕ್ತ, ವೆಯ್ಟ್ ಲಾಸ್ ಆಗಿ ಬಾಡಿ ಸ್ಲಿಮ್ ಆಗಿ ಚೆನ್ನಾಗಿ ಕಾಣಿಸ್ತೀರ. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಆಹಾರ ಪ್ರತಿಯೊಬ್ಬರು ತಿನ್ನುವಂಥದ್ದೇ. ಸಾವಿರಾರು ಜನಕ್ಕೆ ಕೊಟ್ಟಿರೋ ಅನುಭವ ಇದೆ ನಮಗೆ. ಋಷಿ ಮುನಿಗಳು, ಗುರುಗಳು ಏನು ಕೊಟ್ಟವ್ರೋ ಅದನ್ನೇ. ಯಾವುದೇ ರೀತಿ ಯಾರಿಗೂ ಸೈಡ್ ಎಫೆಕ್ಟ್ ಇರಲ್ಲ, ಯಾವ ಡೌಟು ಬೇಡ. ಪ್ರತಿಯೊಬ್ಬರು ಇದನ್ನ ಮಾಡ್ಕೊಂಡು ಬಳಸ್ಕೋಬೋದು. ಆಗದೇ ಇದ್ದ ಪಕ್ಷದಲ್ಲಿ ನನಗೆ ಕಾಲ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ಬೇಕಾದ್ರೆ ನಮ್ಮ ಹತ್ರ ಸಿಗುತ್ತೆ. ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ, ನನ್ಗೆ ಕಾಲ್ ಬ್ಯುಸಿ ಬರ್ತಿದೆ ಅಂದರೆ ವಾಟ್ಸಪ್ಪಲ್ಲಿ ವೆಯ್ಟ್ ಲಾಸ್ ಅಂತ ಮೆಸೇಜ್ ಆಗಲಿ ಅಥವಾ ವಾಯ್ಸ್ ರೆಕಾರ್ಡ್ ಆಗಲಿ ಕಳಿಸ್ಕೊಡಿ. ನಾನು ಇದರ ಡೀಟೇಲ್ಸು, ಮಾಹಿತಿ, ಅಡ್ರೆಸ್, ಲೊಕೇಶನ್ ಎಲ್ಲ ನಿಮಗೆ ಕಳಿಸ್ತೀನಿ. ನಮಸ್ತೆ.